ಇಂದು ಗೋಕಾಕ್ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಡಾಕ್ಟರ್ ಮಹಾಂತೇಶ್ ಕಡಾಡಿಯವರ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಸಮಿತಿಯ ಸಭೆಯನ್ನು ನೆರವೇರಿಸಲಾಗಿದ್ದು, ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳು ಬಡವರಿಗೆ ತಲುಪಲು ಅಧಿಕಾರಿಗಳು ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕೆಂದು ನಿರ್ದೇಶನವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸಾರಿಗೆ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಆಹಾರ ಮತ್ತು ಇಂಧನ ಇಲಾಖೆಯ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಆಫೀಸರ್ಸ್ ಕೂಡ ಉಪಸ್ಥಿತರಿದ್ದರು.
ಬಂದ ನಿಮ್ಮಲ್ಲೇ ಮಾಡ್ಬೇಕ್ರಿ. ನೀವು ಅದನ್ನ ಕಂಪ್ಲೇಂಟ್ ಹೊಳ್ಳಿ ತಗೊಳಂಗಿಲ್ಲ, ಯಾಕಂದ್ರೆ ಪ್ರೆಷರ್ ಏನೋ ಬರ್ತದೈತೆ. ಆದ್ರೆ ನೀವೇನಿದ್ರೆ ಜನಸೇವೆ, ಇದ್ರಾಗ ಏನಿದ್ರೆ ಪೊಲಿಟಿಕಲ್ ವಿಷಯ ಬೇರೆ. ಈಗ ಒಂದು ಯಾವ್ದೋ ಪಾರ್ಟಿ, ಸರ್ಕಾರಿ ಯೋಜನೆ ಜನರಿಗೆ ಆಗೈತಿ, ಪಕ್ಷಗಳು ಬೇರೆ ಇಲ್ಲದ ಸರ್ಕಾರ ಯೋಜನೆ ಮುಟ್ಟಬೇಕಾದಾಗ ಕರೆಕ್ಟಾಗಿ ನಾವು
ಮಾಡೋದಿಲ್ಲ ಅಂಥವ್ರು ಅದಾರೆ. ಆಮೇಲೆ ಕೆಲವೊಂದು ಮಂದಿ ಊರಾಗ ಇರೋದಿಲ್ಲ ಸರ್, ಊರು ಬಿಟ್ಟು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿರ್ತಾರೆ ಸರ್. ಅಂಥವ್ರು ಅದಾರ, ಅವ್ರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಕೆಲವೊಂದು ಮಂದಿ. ಆಮೇಲೆ ಒಂದು.